ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಹೊನ್ನಾಳಿಯ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದಿದ್ರು. ನಾನು ಪ್ರಾಮಾಣಿಕ, ಯಾವುದೇ ದಂಧೆ ಮಾಡಿಲ್ಲ, ಎಲ್ಲಿಗೆ ಬೇಕಾದರೂ ಬಂದು ಆಣೆ ಪ್ರಮಾಣ ಮಾಡ್ತೀನಿ ಅಂದಿದ್ದಂತಹ ಶಿವಗಂಗಾ ಬಸವರಾಜ್ ಅದ್ಯಾಕೋ ಸೈಲೆಂಟ್ ಆಗಿದ್ದಾರೆ. ಇತ್ತ ಶಿವಗಂಗಾ ಬಸವರಾಜ್ ಸವಾಲನ್ನು ಸ್ವೀಕರಿಸಿದ್ದ ರೇಣುಕಾಚಾರ್ಯ ಡೇಟ್ಗಾಗಿ ಕಾಯುತ್ತಿದ್ದಾರೆ. ಎಷ್ಟಿದ್ರು ಶಾಸಕ ಶಿವಗಂಗಾ ಬಸವರಾಜ್ ಸೈಲೆಂಟ್ ಆಗಿದ್ದಾದರೂ ಏಕೆ ಅಂತೀರಾ? ಎಲ್ಲಿದೆ ನೋಡಿ.
ಅಬ್ಬರಿಸಿ ಬಬ್ಬಿರಿದು ಸೈಲೆಂಟ್ ಆದ ಶಿವಗಂಗಾ. ಆಣೆ ಪ್ರಮಾಣಕ್ಕೆ ಪಂಥ ಆಹ್ವಾನ ನೀಡಿದ ಶಾಸಕ. ಸವಾಲು ಸ್ವೀಕರಿಸಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ರೇಣುಕಾಚಾರ್ಯ. ಭದ್ರಾ ಬಲದಂಡೆ ನಾಲೆ ಹೋರಾಟ bjp ಹಾಗೂ congress ಹಾಲಿ ಮಾಜಿ ಶಾಸಕರ ನಡುವೆ ವಾಗ್ವಾದಕ್ಕೆ ಕಾರಣವಾಗಿತ್ತು. bjp ಹೋರಾಟಗಾರರು ನಿರುದ್ಯೋಗಿಗಳು ಅಂತ ಚನ್ನಗಿರಿ ಹಾಲಿ ಶಾಸಕ ಶಿವಗಂಗಾ ಬಸವರಾಜ್ ಲೇವಡಿ ಮಾಡಿದ್ದರು. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದ ಹೊನ್ನಾಳಿ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಶಿವಗಂಗಾ ಬಸವರಾಜ್ ವಿರುದ್ಧ ಅಕ್ರಮ ದಂಧೆ ಆರೋಪ ಮಾಡಿದ್ದರು. ಇದರಿಂದ ರೊಚ್ಚಿಗೆದ್ದ ಶಾಸಕ ಶಿವಗಂಗಾ ಬಸವರಾಜ್ davanagere ಯ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಾವು ಪ್ರಾಮಾಣಿಕ ವ್ಯಕ್ತಿ, ಯಾವುದೇ ದಂಧೆ ಮಾಡಿಲ್ಲ ಅಂತ ತಮ್ಮ ಬೆನ್ನು ತಾವು ತಟ್ಟಿಕೊಂಡಿದ್ರು. ಅಷ್ಟೇ ಅಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಕೋಟಿ ಕೋಟಿ ಹಣ ತೆಗೆದುಕೊಂಡು congress ಅಭ್ಯರ್ಥಿ ಡಾಕ್ಟರ್ prabha mallikarjun ಪರ ಕೆಲಸ ಮಾಡಿದ್ರು ಅಂತ ಗಂಭೀರವಾಗಿ ಆರೋಪಿಸಿದ್ರು. ಅಷ್ಟೇ ಅಲ್ಲ, ರೇಣುಕಾಚಾರ್ಯ ವಿರುದ್ಧವಾಗಿ ಜಾತಿ ದಾಳ ಉರುಳಿಸಿ ಆಣೆ ಪ್ರಮಾಣಕ್ಕೆ ಪಂಥ ಆಹ್ವಾನ ನೀಡಿದ್ದರು. ಚನ್ನಗಿರಿಯ ಮಾವಿನ ಹೊಳೆ, ಸಿಗಂದೂರು, ಕಟೀಲು ಎಲ್ಲಿ ಬೇಕಾದರೂ ಬಂದು ರೇಣುಕಾಚಾರ್ಯ ಅವರ ಆರೋಪಗಳು ಎಂದು ಆಣೆ ಪ್ರಮಾಣ ಮಾಡ್ತೀನಿ, ತಾಕತ್ತಿದ್ರೆ ರೇಣುಕಾಚಾರ್ಯ ಕೂಡ ಬಂದು ಆಣೆ ಪ್ರಮಾಣ ಮಾಡಲಿ ಎಂದು ಸವಾಲ್ ಹಾಕಿದರು.
ಏನು ಮೂರು ದಂಧೆಗಳ ಬಗ್ಗೆ ಮಾತಾಡಿದಿರಿ, ನಾನು ಆ ಭಾಗದಲ್ಲಿ ಆ ಒಂದು ವ್ಯವಹಾರಗಳಲ್ಲಿ ಯಾವುದರಲ್ಲಾದರೂ ಒಂದರಲ್ಲಿ ಭಾಗಿಯಾಗಿದ್ದರೂ ಸಹ ನಾನು ನಿಮ್ಮನೆ ಬಾಗಿಲಿಗೆ ಬಂದು ನಿಲ್ಲಕ್ಕೆ ರೆಡಿ ಇದ್ದೀನಿ. ಅದಕ್ಕಿಂತ ಮುಂಚೆ ತಾವು ಏನು ಆರೋಪ ಮಾಡಿದ್ದೀರಿ, ತಾವು ನಮ್ಮ ಚನ್ನಗಿರಿಯ ಗುರು ಮಹಾರುದ್ರಸ್ವಾಮಿ ಮಾಯನೊಳೆಯ ದೇವಸ್ಥಾನಕ್ಕೆ ಬಂದು ನಾನೇನು ಈ ಮೂರು ಆರೋಪ ಮಾಡಿದ್ದೀನಿ, ಈ ಆರೋಪ ಸಂಪೂರ್ಣ ಸತ್ಯ ಅಂತೇಳಿ ತಾವು ಪ್ರಮಾಣ ಮಾಡಬೇಕು. ನಾನು ಈ ಯಾವುದೇ ಈ ಒಂದು ದಂಧೆಗಳಲ್ಲಿ ಏನು ಕಾನೂನು ಬಾಹಿರ ದಂಧೆಗಳಲ್ಲಿ ಭಾಗಿಯಾಗಿಲ್ಲ ಅಂತ ನಾನು ಸಹ ಪ್ರಮಾಣ ಮಾಡೋಕ್ಕೆ ಸಿದ್ಧನಿದ್ದೀನಿ. ತಾವು ಮೊದಲು ಮಹಾರುದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಬೇಕು, ಇಲ್ಲ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು.
ಇನ್ನು ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಆಣೆ ಪ್ರಮಾಣ ಪ್ರಾಮಾಣಿಕತೆ ಬಗ್ಗೆ ಸವಾಲ್ ಹಾಕಿದ್ದೇ ತಡ ಹೊನ್ನಾಳಿ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಶಿವಗಂಗಾ ವಿರುದ್ಧ ವಾಗ್ದಾಳಿ ನಡೆಸಿದರು. ಅದೇ ಲೋಕಸಭಾ ಚುನಾವಣೆ ವೇಳೆ ಶಿವಗಂಗಾ ಬಸವರಾಜ್ ಯಾರ್ಯಾರ ಜೊತೆ ಮೀಟಿಂಗ್ ಮಾಡಿದ್ರು, ಯಾರ ಬರ್ತಡೇನಲ್ಲಿ ಪಾಲ್ಗೊಂಡಿದ್ರು, bengaluru ಇನ ಮನೆ ಅಂತ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದ ರೇಣುಕಾಚಾರ್ಯ ಶಿವಗಂಗಾ ಅವರ ಸವಾಲು ಸ್ವೀಕರಿಸಿ ದಿನಾಂಕ ನಿಗದಿ ಮಾಡುವಂತೆ ಓಪನ್ ಚಾಲೆಂಜ್ ಹಾಕಿದರು.
ನನ್ನ ಬಗ್ಗೆ ಹಗುರವಾಗಿ ಇವತ್ತು ಮಾತಾಡಿದ್ದಾನೆ.
ಹ್ಮ್
ನಾನು ಸವಾಲನ್ನು ಸ್ವೀಕಾರ ಮಾಡಿದ್ದೀನಿ, ಪ್ರಮಾಣಕ್ಕೂ ಸಿದ್ಧ ಅಂತ ಸವಾಲು ಸ್ವೀಕಾರ ಮಾಡಿ ಹೇಳಿದ್ದೀನಿ.
ಹ್ಮ್
ನೀನು ಹೇಳಿದ ದೇವಸ್ಥಾನಕ್ಕೆ ಬರ್ತೀಯ ಅಂತ ಹೇಳಿದ್ದೀನಿ. ನಾನು ಬ್ಲ್ಯಾಕ್ ಮೇಲ್, ಆತ ಬ್ಲ್ಯಾಕ್ ಮೇಲ್ ಮಾಡಿರೋದು.
ಹ್ಮ್
ಅದಕ್ಕೆ ನೀನು ಏನು ಹೇಳಿದೆಯಲ್ಲ ಅದೇ ದೇವಸ್ಥಾನದಲ್ಲಿ ಬಂದು ಅಲ್ಲಿ ಚರ್ಚೆ ಮಾಡ್ತೀಯ ಅಂತ ಹೇಳಿದ್ದೀನಪ್ಪ ರಾಜಪ್ಪ. ನಾನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ.
ಅಲ್ಲ, ನೀವು ನೀವು
ನಾನು ಆ ದೇವಸ್ಥಾನಕ್ಕೆ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ, ಆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ.
ಹ್ಮ್
ಇದಕ್ಕಿಂತ ಏನು ಹೇಳಬೇಕು?
ಹ್ಮ್
ನಿನ್ನ ಸವಾಲನ್ನು ಸ್ವೀಕಾರ ಮಾಡಿದ್ದೀನಿ.
ಹ್ಮ್.
ನನ್ನ ಕ್ಷೇತ್ರ ಜನ ನನ್ನನ್ನು ಮೂರು ಬಾರಿ ಮತ ಕೊಟ್ಟಿದ್ರೆ ಯಾವುದೋ ಕಾರಣದಲ್ಲಿ ಗೆದ್ದಿದೀಯ, ಏನೋ ಮಂತ್ರಿ ಆಗ್ಬೇಕಂತ ಭಾರಿ ನಿಮ್ಮ ಪಕ್ಷದ ಸಚಿವರಿಗೆ ನೀನು ಅಸಮರ್ಥ ಸಚಿವರು ಅಂತ ಭಾಳಷ್ಟು ಮಾತಾಡಿದೀಯ. ಗೋಪಾಲ್ ಕೃಷ್ಣ, ಎನ್ ವೈ ಗೋಪಾಲ್ ಕೃಷ್ಣ, ಬೇಳೂರು ಗೋಪಾಲ್ ಕೃಷ್ಣ, ರಾಜು ಕಾಗೆ ಮತ್ತು ಬಿ ಆರ್ ಪಾಟೀಲ್ ಹಿರಿಯರು, ಭಾಳಷ್ಟು ಜನ ಎಲ್ಲ ಹಿರಿಯ ಶಾಸಕರು ಹೇಳಿದರೆ ಈ ಕ ಸರ್ಕಾರ ಹಣ ಕೊಡ್ತಾ ಇಲ್ಲ ಅಭಿವೃದ್ಧಿಗೆ, ನಾವು ರಾಜೀನಾಮೆ ಕೊಡ್ತೀವಿ, ಚರಂಡಿ ಸ್ವಚ್ಛ ಮಾಡೋಕ್ಕೂ ಹಣ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ನೀನೇನು ಹೇಳಿದೀಯಾ? ನಮ್ಮ ಸರ್ಕಾರ ಹಣ ಕೊಡ್ತಾ ಇದೆ. ಸರಿ, ಎಷ್ಟು ಸರಿ ನೀನು ಏನೇನು ಮಾತಾಡಿದಿ? ಯಾರೋ ನಾಯಕರು ಓಲೈಸೋಕ್ಕೋಸ್ಕರ ಈ ರೀತಿ ಹೇಳ್ಬೇಡ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇನ್ನು ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಹಾಗೂ ಹೊನ್ನಾಳಿ ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಅವರ ವಾಗ್ವಾದ ನೋಡಿದ ರಾಜ್ಯ ಹಾಗೂ ಜಿಲ್ಲೆಯ ಮತದಾರರು ಇಬ್ಬರಲ್ಲಿ ಯಾರು ಪ್ರಾಮಾಣಿಕರು, ಯಾರ ಆರೋಪ ಸತ್ಯ, ಯಾರ ಆರೋಪ ಮಿಥ್ಯೆ ಎಂಬುದನ್ನು ತಿಳಿದುಕೊಳ್ಳುವ ಕುತೂಹಲದಲ್ಲಿದ್ದರು. ಇತ್ತ ಸವಾಲು ಸ್ವೀಕರಿಸಿ ಆಣೆ ಪ್ರಮಾಣಕ್ಕೆ ದಿನಾಂಕ ಸ್ಥಳ ನಿಗದಿ ಮಾಡಿ ಅಂತ ಎಂ ಪಿ ರೇಣುಕಾಚಾರ್ಯ ಒಪ್ಪಿಗೆಯನ್ನು ಕೊಟ್ಟಿದ್ರು. ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅದ್ಯಾಕೋ ಸೈಲೆಂಟ್ ಆಗಿದ್ದಾರೆ. ಬಲ್ಲ ಮಾಹಿತಿ ಪ್ರಕಾರ ವಿಷಯ ಚರ್ಚೆಯನ್ನ ತಕ್ಷಣಕ್ಕೆ ನಿಲ್ಲಿಸುವಂತೆ ಶಿವಗಂಗಾ ಬಸವರಾಜ್ಗೆ ತಮ್ಮ ರಾಜಕೀಯ ಗುರುಗಳಾದ dk shivakumar ಸೂಚನೆ ಕೊಟ್ಟಿದ್ದಾರಂತೆ. ಹೀಗಾಗಿ ಶಿವಗಂಗಾ ಬಸವರಾಜ್ ಅದರ ಬಗ್ಗೆ ಎಲ್ಲಿಯೂ ಮಾತನಾಡ್ತಿಲ್ಲ, ಆಣೆ ಪ್ರಮಾಣಕ್ಕೂ ದಿನಾಂಕ ನಿಗದಿ ಮಾಡ್ತಿಲ್ಲ. ಒಟ್ಟಾರೆ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡಿಕೊಂಡಿದ್ದ ರೇಣುಕಾಚಾರ್ಯ ಹಾಗೂ ಶಿವಗಂಗಾ ಬಸವರಾಜ್ ಆ ವಿಚಾರದಲ್ಲಿ ತುಟಿ ಬಿಚ್ಚುತ್ತಿಲ್ಲ. ಶಿವಗಂಗಾ ಬಸವರಾಜ್ ಮೌನ ಮುರಿದು ಆಣೆ ಪ್ರಮಾಣಕ್ಕೆ ದಿನಾಂಕ ನಿಗದಿ ಮಾಡದೇ ಇದ್ದರೆ ಇದು ಇಬ್ಬರ ನಡುವಿನ I drama ಅನ್ನೋದು ಖಚಿತವಾಗಲಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Annesh M, one Kannada news, Davanagere.